ಅಣ್ಣ ನಮಸ್ತೆ ಅಣ್ಣ.
ನಮಸ್ಕಾರ ಅಣ್ಣ.
ಸ್ವಲ್ಪ ಜೋರು ಮಾತಾಡ್ರಿ.
ಹ್ಞೂ.
ಏನು ಹೆಸರು ನಿಮ್ಮದು?
ವೀರೇಶ್ ಅಣ್ಣ.
ವೀರೇಶ್ ಅಣ್ಣ. ಯಾವ ಊರಣ್ಣ?
ಹ್ಞೂ ಅಣ್ಣ, ಸಿರವಾರ ಅಣ್ಣ.
ಸಿರವಾರ. ಅಣ್ಣ, ನೀವು ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು ಬ್ಲಾಕ್ ಮಾಂಬಾ ಹೊಡೆದಿರಣ್ಣ.
ಹ್ಞೂ ಅಣ್ಣ.
ಇದು ಹೊಡ್ಲಿಕ್ಕಿಂತ ಮೊದಲು ನಿಮಗೆ ಏನು ಪ್ರಾಬ್ಲಮ್ ಇತ್ತಣ್ಣ ಮೆಣಸಿನ್ಕಾಯಿ ಬೆಳೆಯಲ್ಲಿ?
ಹ್ಞೂ ಅಣ್ಣ. ಅಣ್ಣ ಫುಲ್ಲು ಮುದುರು, ದೋಮ ಎಲ್ಲ ಇತ್ತು.
ಮುದುರು, ದೋಮ,
ಈ ಥರ ಒಂದು ಕುಡಿ ಇದ್ದಿಲ್ಲ,
ಒಂದು ಕುಡಿ ಇದ್ದಿಲ್ಲ ಅಂದರೆ ಎಲ್ಲ ಬರ್ನಾಗಿತ್ತು, ಸುಳಿ ಎಲ್ಲ ಕೆಂಪಗಾಯ್ತಾ, ಬೆಳವಣಿಗೆ ಇದ್ದಿಲ್ಲ.
ಬರ್ನ್ ಅಸಲು ಬೆಳವಣಿಗೆನೇ ಇದ್ದಿಲ್ಲ, ಎಲ್ಲ ಮಡ್ಗಡ್ಕೊಂಡ್ಬಿಟ್ಟಿತ್ತು, ಕರ್ರಗಿತ್ತು ಅಲ್ಲ ಓಟು.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಹೊಡೆದ್ಮೇಲೆ ಇವತ್ತಿಗೆ ಕರೆಕ್ಟ್ 8 ದಿನ ನೋಡ್ರಿ ಈಗ ಎಷ್ಟು ನೀಟಾಗಿ ಬಂದದ್ದು ಕುಡಿ.
ಹ್ಞೂ ನೋಡಿ, ಇವತ್ತಿಗೆ 8 ದಿನ ಆಗಿದೆ.
ಹ್ಞೂ, 8 ದಿನ.
ಆಮೇಲೆ ಮುದುರುನು ಕ್ಲೀನ್ ಆಗಿದೆ ಅಣ್ಣ. ಮುದುರು ಕ್ಲೀನ್ ಆಗಿತ್ತಿಲ್ಲ ಅಣ್ಣ?
ಮುದ್ರು ಒಂದು ಗಿಡ ನಮ್ಮ ಹೊಲ್ದಾಗ ಹಿಂಗಿದ್ದಿಲ್ಲ ಅಣ್ಣ, ಓಟ್ ಕಂಪ್ಲೀಟ್ ಎಲ್ಲ ಮಡ್ಗಡ್ಕೊಂಬಿಟ್ಟಿತ್ತು ಮುದ್ರು ಭಾಳ.
ಮುದುರಿತ್ತಲ್ಲ, ಮುದುರಿತ್ತು.
ಒಂದು ಇದೇನು ಇದು ಉಡ್ತತ್ತಲ್ಲ ಅಣ್ಣ, ಈಗ 8 ದಿನದ ಕೆಳಗೆ ಇದೆಲ್ಲ ಕೆಂಪಗಿತ್ತು ಇದು.
ಇವಾಗೆಲ್ಲ ನೀಟಾಗೈತೆ. ಹ್ಞೂ ಹಾಂ, ಕೆಂಪಗಿತ್ತಲ್ಲ, ಇವಾಗ ಇದು ನಂಬರ್ 1 ಬಂದತ್ತೆ ರಿಸಲ್ಟ್ ಹಂಗಾರೆ.
ಇದು ಓಟು ಕೆಂಪಗಿತ್ತು,
ಹಾಂ ನೋಡಿ, ಆಮೇಲೆ ಬ್ರಾಂಚಸ್ ಕೂಡ ನೋಡಿರಿ ಎಷ್ಟು ಪಕ್ಕ ಪಕ್ಕದಲ್ಲಿ ಬಂದಿದೆ.
ಸ್ಮೂತಾಗಿ ಬಂದತ್ತಣ್ಣ ನೋಡ್ಗ. ಹ್ಞೂ
ಹಾಂ ನೋಡಿ, ಕಾಪುನ ಇದಾಗೈತೆ ಅಣ್ಣ.
ನೋಡ್ಗ, ಇದು ನೋಡು ಕಾಪು ನೋಡು.
ರೈಟ್ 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 ಅಣ್ಣ.
ಮೊದಲು ಏನೇನಿದ್ದಿಲ್ಲ ಅಣ್ಣ, ಇದು ಓಟು ಕೆಂಪಗ, ಎಲೆ ಅಡೆಲಿ ಫುಲ್ಲು ಕೆಂಪಗೆ ಆಯಿತು.
ಏನೇನಿದ್ದಿಲ್ಲ, ಎಲ್ಲ ಕೆಂಪಗಾಯ್ತಾ ನೋಡಿ, ಇಲ್ಲಿ ಕೆಂಪಗಾಯ್ತಲ್ಲ, ಇದು ನಂಬರ್ 1.
ಇವತ್ತಿಗೆ ಕರೆಕ್ಟ್ 8 ದಿನ ಆದರೂ ಹೊಡಿತಕ್ಕಂಥದ್ದು ಇದು.
ಹ್ಞೂ ನೋಡಿ, ಈ ಥರ ಬಂದದ್ದು
ನೀನು ಎಲ್ಲ ಗಿಡ ಬಂದತ್ತಣ್ಣ, ಪೂರ್ತಿ ಎಲ್ಲ ಗಿಡ ಪೂರ್ತಿ ಮುದುರಿದ್ದಿದ್ದು ಸತ್ಯ.
ಅಲ್ಲ. ಹ್ಞೂ ಅಣ್ಣ, ಈಗ ನೀವು ಮೆಣಸಿನ್ಕಾಯಿ ಬೆಳೆ ಮಾಡೋಕೆ ಈಗ ಸುಮಾರು ವರ್ಷ ಆಯ್ತಲ್ಲ, ನೀವು ಬ್ಲ್ಯಾಕ್ ಥ್ರಿಪ್ಸ್ಗೆ, ಈ ಮೈಟ್ಸ್ಗೆ, ಈ ಪ್ರಾಬ್ಲಮ್ಮಿಗೆ ಇಷ್ಟು ರಿಸಲ್ಟು ಇಷ್ಟು ಸ್ಪೀಡಾಗಿ ವರ್ಕ್ ಮಾಡೋ ಅಂತ ಮೊದಲು ನೋಡಿದ್ರೆ ನೀವು?
ಹ್ಞೂ, ಇದು ಇಲ್ಲ ಅಣ್ಣ, ಇಲ್ಲ ಇಲ್ಲ.
ಇಲ್ಲಲ್ಲ, ಅಂದರೆ
ಮೂಮೆಂಟು ಜಂಪ್ ಹೊಡೆದಿದ್ವಿ, ಆದ್ರೆ ಸತ ಕಂಟ್ರೋಲ್ ಬಂದಿದ್ದಿಲ್ಲ, ಆಗಿಲ್ಲ.
ಕಂಟ್ರೋಲ್ ಆಗಿಲ್ಲ. ಇವಾಗ ನೀವು ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವರದ್ದು ಬ್ಲಾಕ್ ಮಾಂಬಾ ಹೊಡ್ಕೊಂಡ್ರೆ ಬೆಳೆನೂ ನೀಟಾಗಿ ಇರ್ತದಂತ ಹೇಳ್ತೀರಿ.
ಆಯ್ತು.
ಇದರಿಂದ ನೀವು ಇನ್ನೂ 10 ಜನ ರೈತರಿಗೆ ರೆಕಮೆಂಡ್ ಮಾಡ್ತೀರ ಹಂಗಾರೆ?
ಹೊಡಿಬೋದು ಅಣ್ಣ, ನಾನೇ ಹೊಡಿತೀನಿ ಇವತ್ತು, ನಾಳಿದ್ದ ಸೋಮವಾರ ನಾನೇ ತರಿಸ್ತೀವಿ, ಹೊಡಿತೀನಿ, ಹೊಡಿತೀವಿ.
ಹಾಂ ಹಾಂ, ಮತ್ತೆ ರೌಂಡ್ ಹೊಡಿತೀರಲ್ಲ ಮತ್ತೆ. ಹಾಂ, ಆಗಲಿ. ಈಗ ನಿಮ್ಮಿಂದ 10 ಜನ ರೈತರಿಗೆ ಹೇಳ್ತೀರ ಹಂಗಾರೆ ಚೆನ್ನಾಗೈತೆ ಹೊಡ್ರಿ ಅಂತ.
ಹೇಳ್ಬೋದು, ಬಂದು ನೋಡ್ಕೊಂಡು ಹೋಗ್ಯಾರ ಅಣ್ಣ, ಒಂದು 5-6 ಜನ ಬಂದು ನೋಡ್ಕೊಂಡು ಹೋಗ್ಯಾರ, 5-6 ಜನ ಮಸ್ತ್ ಐತೆ ಬಿಡೋಣ, ರಿಸಲ್ಟ್ ಅಂತೂ ಮಸ್ತ್ ಐತೆ.
ಹಾಂ, ನೋಡಿಗ್ಯಾರಲ್ಲ. ಹಾಂ ಹಾಂ ಹಾಂ, ಅಂದರೆ ರಿಸಲ್ಟ್ ಅಂತ ಯಾವ ಥರ ಇದೆ ಅಣ್ಣ? ರಿಸಲ್ಟ್ ಮಸ್ತ್ ಐತೆ.
ಏನು ಏನು ಸುಮ್ಮನೆ ಆ ಮದ್ದು ಈ ಮದ್ದು ಹೊಡೆಯೋದು ಸ್ವಲ್ಪ ರೇಟ್ ಜಂಪ್ ಆತು ರೈತರಿಗಿಲ್ಲ ಅಂತಲ್ಲ, ಆದ್ರೆ ಸತ್ಯ ತೊಂದರೆ ಏನಿಲ್ಲ, ಹೊಡಿಬೋದು.
ಆಯ್ತು ಅಣ್ಣ ಹಂಗಾರೆ. ಹ್ಞೂ, ತೊಂದರೆ ಇಲ್ಲ, ಹೊಡಿಬೋದು. ಹಾಂ,
ಆದ್ರೆ ಒಂದು 12 ದಿನ ಕಂಟ್ರೋಲ್ ಇರ್ತದೆ.
ಕಂಟ್ರೋಲ್ ಇರ್ತಲ್ಲ. ಆಯಿತು ಹಂಗಾರೆ ನೋಡಿರಿ.
ಇನ್ನು ನಮ್ಮದು ಹೊಲ ಕೆಟ್ಟೋಯ್ತಣ್ಣ, ಇದು ಇಷ್ಟು ಮಟ್ಟಿಗೆ ಬಂದತ್ತ.
ಹ್ಞೂ,
ಬೇಸಿದ್ದು ಒಂದು ಮೀಡಿಯಮ್ ಇದ್ದು ಹೊಲಕ್ಕೆ ಹೊಡೆದ್ರಿಗಿನ ನಂಬರ್ 1 ಇರ್ತದೆ ನೋಡು.
ಸ್ಟಾರ್ಟಿಂಗ್ ಹೊಡ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತದೆ. ಹೌದೌದು, ಸರಿ. ಹಾಂ, ಆಯ್ತಣ್ಣ, ನಮಸ್ತೆ ಹಂಗಾರೆ.
ನಮಸ್ಕಾರ.
ಹಾಂ.
ನಮಸ್ಕಾರ.